ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಾವಿವತ್ತು ಶುಕ್ರವಾರ ಸಾಯಂಕಾಲ ಇಂದ ಲಾಗ್ ಇದು. ಶುಕ್ರವಾರ ಸಾಯಂಕಾಲ ನನ್ನ ಮಗನ ಕಾಲೇಜಿಗೆ ಕರ್ಕೊಂಬರೋಕೆ ಹೋಗಿದ್ವಿ. ಕರ್ಕೊಂಬಂದು ಇಲ್ಲಿ ಬೆಣ್ಣೆ ದೋಸೆ ಹೋಟೆಲಿಗೆ ಕೂತ್ಕೊಂಡಿದ್ದೀವಿ. ಬೆಣ್ಣೆ ದೋಸೆ ತಿನ್ನಂಗಾಗೈತೆ ಅಂತ ಇಲ್ಲಿಗೆ ಬಂದ್ವಿ ಫ್ರೆಂಡ್ಸ್. ನನ್ನ ಮಗ ಕಾಲೇಜ್ ಡ್ರೆಸ್ಸಲ್ಲೇ ಇದ್ದಾರೆ ನೋಡಿ. ನಾನು ಸಿಂಗಲ್ ಬೆಣ್ಣೆ ತೊಗೊಂಡಿದ್ದೆ, ನಮ್ಮ ಮನೆಯವರು ಖಾಲಿ ದೋಸೆ ತೊಗೊಂಡಿದ್ರು. ನನ್ನ ಮಗ ಡಬಲ್ ಬೆಣ್ಣೆ ದೋಸೆ ಹೇಳಿದರು. ಹಾಗಾಗಿ ಇವಾಗಂತೂ ಬೆಣ್ಣೆ ದೋಸೆ ರೇಟು ಭಾಳ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಸಿಂಗಲ್ ಬೆಣ್ಣೆ ದೋಸೆಗೆ 60 ರೂಪಾಯಿ, ಡಬಲ್ ಬೆಣ್ಣೆ ದೋಸೆಗೆ 120 ರೂಪಾಯಿ ತೊಗೊತಾರೆ ನೋಡಿ. ಇದ್ರ ಇಷ್ಟು ಸಿಂಗಲ್ ಬೆಣ್ಣೆಗೆ 60 ರೂಪಾಯಿ ತೊಗೊತಾರೆ ಫ್ರೆಂಡ್ಸ್. ಅಂದರೆ ಭಾಳ ಚೆನ್ನಾಗಿರುತ್ತೆ ಬೆಣ್ಣೆ ದೋಸೆ. ನನಗೆ ಬೆಣ್ಣೆ ದೋಸೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಬಂದಿದ್ವಿ. ನನ್ನ ಮಗನೂ ಹಸಿವಾಗಿದೆ ಅಂತ ಹೇಳಿದರು, ಹಾಗಾಗಿ ಕರ್ಕೊಂಬಂದ್ವಿ. ನೆಕ್ಸ್ಟು ತಿರುಗ್ ದಿನ ಶನಿವಾರ ರಾಖಿ ಹಬ್ಬ ಅಲ್ವಾ ಫ್ರೆಂಡ್ಸ್. ಬೇಗ ಬೇಗ ನನ್ನ ಮಗ ಕಾಲೇಜ್ಗೆ ಹೊರಟಿದ್ರು. ಶುಕ್ರವಾರ ರಜೆ ಕೊಟ್ಟಿತ್ತು ಅವ್ರಿಗೆ ಕಾಲೇಜು, ಬಟ್ ಶನಿವಾರ ಕಾಲೇಜಿತ್ತು. ಬೆಳಗ್ಗೆ ಬೇಗ ಎದ್ದು ಬೇಗ ಬೇಗ ರೆಡಿ ಮಾಡಿಸಿ ನಾನು ಅಮ್ಮರ ಮನೆಗೆ ಕರ್ಕೊಂಬಂದೆ. ಇವರು ನಮ್ಮ ತಮ್ಮನ ಹೆಂಡ್ತಿ. ನಮ್ಮ ತಮ್ಮನ ಹೆಂಡ್ತಿನೇ ಯಾವಾಗಲೂ ರಾಖಿ ಕಟ್ಟೋದು ನನ್ನ ಮಗನಿಗೆ. ಯಾಕಂದರೆ ನನ್ನ ಮಗನಿಗೆ ಅಕ್ಕ ತಂಗಿಯರು ಇಲ್ವಲ್ಲ, ಹಾಗಾಗಿ ನಮ್ಮ ತಮ್ಮನ ಹೆಂಡ್ತಿನೇ ಕಟ್ಟೋದು. ಅವರಿಗೋಸ್ಕರ ಮೀಶೋದಲ್ಲಿ ಡ್ರೆಸ್ಸು ಬುಕ್ ಮಾಡಿದ್ದೆ ಫ್ರೆಂಡ್ಸ್. ಅದೇ ಡ್ರೆಸ್ಸು ತೊಗೊಂಬಂದಿದ್ದೆ ನೋಡಿ, ಹಾಕ್ಕೊಂಡಿದ್ದಾರಲ್ಲ ಅದೇ ಡ್ರೆಸ್ಸು. ರಾಖಿ ಹಬ್ಬದ ಪರವಾಗಿ ಅವರಿಗೆ ಡ್ರೆಸ್ ತೊಗೊಂಬಂದಿದ್ದೆ. ನನ್ನ ಮಗ ಇನ್ನೂ ತಿಂಡಿ ತಿಂದಿರಲಿಲ್ಲ, ನಾನು ಪುಳಿಯೋಗರೆ ಮಾಡಿದ್ದೆ. ನಮ್ಮಮ್ಮರು ಇಲ್ಲಿ ಒಗ್ಗರಣೆ ಮಂಡಕ್ಕಿ ಮಾಡಿದರು. ನನ್ನ ಮಗ ಒಗ್ಗರಣೆ ಮಂಡಕ್ಕಿ ತಿನ್ನೋದಿಲ್ಲ, ಹಾಗಾಗಿ ಮನೆಯಲ್ಲೇ ತಿಂತೀನಿ ನಾನು ಅಂತ ಹೇಳಿದರು. ನೋಡಿ, ಅವ್ರದ್ದು ಮುಗಿಸಿ ಬೇಗ ಬೇಗ ಕಳಿಸಿದ್ವಿ ನಾವು. ನಮ್ಮ ತಮ್ಮ ಇನ್ನೂ ಬಂದಿದ್ದಿಲ್ಲ, ಎಲ್ಲೋ ಹೋಗಿದ್ರು ಅವರು. ಬೆಳಗ್ಗೆ ಎದ್ದು ಏನೋ ಕೆಲಸ ಇದೆ ಅಂತ ಹೋಗಿದ್ದರು, ಹಾಗಾಗಿ ನಾನು ಕೂತ್ಕೊಂಡಿದ್ದೆ. ಆಮೇಲೆ ಊರಿಂದ ನಮ್ಮ ಮೂರನೇ ಅಕ್ಕನೂ ಬಂದಿದ್ದರು. ಶುಕ್ರವಾರ ಒಂದು ಗೃಹ ಪ್ರವೇಶ ಇತ್ತು ದಾವಣಗೆರೆಯಲ್ಲಿ, ಅವರು ಬಂದಿದ್ದರು. ಹೋಗಿದ್ದಿಲ್ಲ ಅವರು ಊರಿಗೆ, ರಕ್ಷಾಬಂಧನ ಇತ್ತಲ್ಲ, ಹಂಗಾಗಿ ಕಟ್ಟಿಬಿಟ್ಟು ಹೋಗೋಣ ಅಂತ ಬೆಳಗ್ಗೆನೇ ಅವರು ರೆಡಿಯಾಗಿದ್ದರು ಊರಿಗೆ ಹೋಗೋಕ್ಕೆ, ಕಟ್ಟಿಬಿಟ್ಟು ಹೋಗೋಣ ಅಂತ. ಇವರು ನೋಡಿ, ನನ್ನ ಮಗನ ಕಳಿಸಿದೆ. ಇವನು ನನ್ನ ಅಳಿಯ, ಆ ಕಡೆ ಇರೋದು ನಮ್ಮ ಮೂರನೇ ಅಕ್ಕನ ಮಗ. ಅವರು ಇಲ್ಲೇ ಅಮ್ಮರ ಮನೆಯಲ್ಲೇ ಇರೋದು, ಇಲ್ಲೇ ಕೆಲಸ ಮಾಡ್ಕೊತ ಇಲ್ಲೇ ಇದ್ದಾರೆ ಅವರು. ನೋಡಿ, ಇವರೇ ನಮ್ಮ ಮೂರನೇ ಅಕ್ಕ. ಅವರು ಪಾಪ ಊರಿಗೆ ಹೊರಟು ಬಿಟ್ಟಿದ್ರು, ಮನೆ ಕಟ್ತಾ ಇದ್ದಾರೆ ಊರಲ್ಲಿ, ಹಾಗಾಗಿ ಹೊರಟಿದ್ರು. ನೋಡಿ, ರಾಖಿ ಕಟ್ತಾ ಇದ್ದಾರೆ. ಆ ಕಡೆ ಕೂತಿರೋದು ನನ್ನ ಅಳಿಯ, ಕೈಯಲ್ಲಿ ದುಡ್ಡು ಇಟ್ಕೊಂಡಾನೆ 1,000 ರೂಪಾಯಿ. ನೋಡಿ ಹೆಂಗೆ ಮಾಡ್ತಾನೆ, ಹಾಡು ಹೇಳ್ತಾ ಇದ್ದ, ಅಣ್ಣ ತಂಗಿಯರೇ ಈ ಬಂದ ಅಂತ. ಸಖತ್ ಕಾಮಿಡಿ ಮಾಡ್ತಾನೆ ನನ್ನ ಅಳಿಯ. ನೋಡಿ, ನಮ್ಮಕ್ಕ ಆದಮೇಲೆ ನಾನು ಕಟ್ತಾ ಇದ್ದೀನಿ ರಾಖಿ.
ನಮ್ಮ ತಮ್ಮ ಇವರೇ, ಒಬ್ಬನೇ ಇರೋದು ನನಗೆ ತಮ್ಮ. ಫ್ರೆಂಡ್ಸ್, ಒಡ ಹುಟ್ಟಿದವರು ಅಣ್ಣ ತಮ್ಮ ಒಂದೇ ಅಲ್ಲ, ಹೊರಗಡೆ ಯಾರೇ ಆಗಲಿ ತಮ್ಮ ಒಳ್ಳೆಯ ಮನಸ್ಸಿನ ಭಾವನೆಯಿಂದ ಯಾರನ್ನೇ ಆಗಲಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಅಂತ ಕರೆದ್ರೆ ಅವರು ನಮಗೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಹಾಗೆ ಆಗ್ತಾರೆ ಅಲ್ವಾ ಫ್ರೆಂಡ್ಸ್. ಆ ಒಳ್ಳೆಯ ಮನಸ್ಸಿರಬೇಕು ಅಷ್ಟೇ ಎಲ್ಲರಿಗೂ. ನೋಡಿ, ಆಯಿತು ರಾಖಿ ಕಟ್ಟಿದ್ದು. ನಮ್ಮ ತಮ್ಮನ ಮಗನಿಗೂ ಯಾರೂ ಕಟ್ಟೋರಿಲ್ಲ, ಅವನು ಒಬ್ಬನೇ ಮಗ ಇರೋದು. ಹಾಗಾಗಿ ನಮ್ಮ ತಮ್ಮನ ಮಗನಿಗೆ ನಾನೇ ಒಂದು ಕಟ್ಟಿದೆ ನನ್ನ ಅಳಿಯಂಗೆ. ಇಲ್ಲಾಂದರೆ ಅಳ್ತಾರಲ್ವ ಚಿಕ್ಕ ಮಕ್ಕಳು, ಹಾಗಾಗಿ. ಆಮೇಲೆ ನಮ್ಮಕ್ಕ ತಿಂಡಿ ತಿಂತಾಯಿದ್ರು ಮಂಡಕ್ಕಿನ. ನಾನು ಇವರಿಗೆ ರಾಖಿ ಕಟ್ಟಿ ನಮ್ಮ ತಮ್ಮಂಗೆ ತಿನ್ನಬೇಕು ತಿಂಡಿನ. ಅವರಿಗೂ ಕೆಲ್ಸಕ್ಕೆ ಹೋಗ್ತಾರೆ ನಮ್ಮ ತಮ್ಮ, ಹಾಗಾಗಿ ಅವರು ಬಂದು ಸ್ನಾನ ಮಾಡಿ ಕೂತ್ಕೊಂಡ್ರು. ರಾಖಿ ಕಟ್ಟಿದೆ. ನಾನು ಬೇಕ್ರಿಲಿ ತೊಗೊಂಬಂದಿದ್ದೆ, ಧಾರವಾಡ ಪೇಡ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಬರ್ತಾ ಬೇಕ್ರಿಲಿ ಬಂದಿದ್ದೆ ಡೈರಿ ಮಿಲ್ಕು. ನೋಡಿ, ಆರತಿ ಬೆಳಗಿದೆ. ತಮ್ಮಂದರು ಆಯುಸ್ಸು ಆರೋಗ್ಯ ಚೆನ್ನಾಗಿರಲಿ ಅಂತ ಅಕ್ಕಂದರು ಬೇಡ್ಕೋಬೇಕು ಅಲ್ವಾ ಫ್ರೆಂಡ್ಸ್. ಅದೇ ಹಬ್ಬನೇ ಈ ರಾಖಿ ಹಬ್ಬ. ನಾವು ಆಶೀರ್ವಾದ ಮಾಡಿದಷ್ಟು ಅವರು ಚೆನ್ನಾಗಿರ್ತಾರೆ ಜೀವನದಲ್ಲಿ. ನೋಡಿ, ಅವರು ನಮ್ಮ ಅಕ್ಕ, ಇವರು ನಮ್ಮ ತಮ್ಮ. ಆಮೇಲೆ ಕೂತ್ಕೊಂಡ್ವಿ, ಎಲ್ಲ ಹೋದರು. ನಾನು, ನಮ್ಮಮ್ಮ ಆ ಕಡೆ ಇರೋದು, ನಮ್ಮ ಮೂರನೇ ಅಕ್ಕನ ಮಗ, ನಮ್ಮ ತಮ್ಮನ ಹೆಂಡತಿ ಒಳಗಡೆ ಇದ್ದರು. ತಿಂಡಿ ಮಾಡಿ ಕೂತ್ಕೊಂಡೆ. ನನ್ನ ಅಳಿಯ ಎಲ್ಲೋ ಆಡೋಕ್ಕೋದ್ರು. ಆಮೇಲೆ ಬಂದರು ನನ್ನ ಅಳಿಯ. ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ದೆಲ್ಲ ಅದನ್ನು ಕಟ್ ಮಾಡ್ಕೋತಾ ಕೂತ್ಕೊಂಡಿದ್ದಾನೆ ನೋಡಿರಿ, ಎಷ್ಟು ತರಲೆ. ನಾನು ಮಿಲ್ಕ್ ಶೇಕ್ ಮಾಡ್ತೀನಿ ತೋರಿಸು ಅತ್ತೆ ವೀಡಿಯೋದಲ್ಲಿ ಅಂದರು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಕಟ್ ಮಾಡಿ ಇಟ್ಕೊತಿದ್ದಾನೆ ಚಾಕ್ಲೇಟು. ಭಾಳ ತರಲೆ ಅಂದ್ರೆ ತರಲೆ ನನ್ನ ಅಳಿಯ. ಈಗ ಅದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡ್ತಾನೆ. ಅವನೇ ಹೇಳ್ತಾನೆ ಹಾಲು ಹಾಕು, ಅದನ್ನ ಹಾಕು, ಇದನ್ನ ಹಾಕು ಅಂತ. ನೋಡಿ, ಅದು ಸ್ವಲ್ಪ ಜಾರಲ್ಲಿ ಅಷ್ಟು ಆಗಲ್ಲಪ್ಪ ಅಂದರೂ ಕೇಳಲ್ಲ. ಈಗಿನ ಕಾಲದ ಮಕ್ಕಳು ತುಂಬ ಹಠ ಮಾಡ್ತಾರೆ ಅಲ್ವಾ ಫ್ರೆಂಡ್ಸ್. ಹೆಂಡ್ತಿನೂ ಮಿಕ್ಸಿ ಮಾಡಿ ತೋರಿಸಿದ್ಲು. ಎಷ್ಟು ತರಲೆ ಅಂದ್ರೆ ಭಾಳ ತರಲೆ ನಮ್ಮ ಅಳಿಯ. ನಿಮ್ಮ ಮನೇಲಿ ಯಾವ ಥರ ಮಾಡಿದ್ರಿ ರಕ್ಷಾಬಂಧನದ ಹಬ್ಬ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ನಮ್ಮ ತಮ್ಮನೆಂತಿ ಮಿಕ್ಸಿ ಮಾಡ್ತಿದ್ದಾರೆ. ಅದು ಚೆನ್ನಾಗಾಗಲ್ಲ ಕಣೋ, ಬೇಡ ಅಂದ್ರೂ ಹಠ ಮಾಡ್ತಾನೆ ನನ್ನ ಅಳಿಯ. ಯಾಕಂದರೆ ಒಬ್ಬನೇ ಅಳಿಯ ಅಲ್ಲ, ಎಲ್ಲ ಮುದ್ದಿಸ್ಬಿಟ್ಟಿದ್ದೀವಿ. ಹಾಗಾಗಿ ಒಬ್ಬರೇ ಮಕ್ಕಳಿದ್ರೆ ಇದೇ ಹಣೆ ಬರಹನೇ, ಮುದ್ದಿಸ್ಬಿಡ್ತೀವಿ. ನೋಡಿ ಯಾವ ಥರ ಆಗಿದೆ.
ಈಗ ತೋರಿಸ್ತಾನೆ ನೋಡಿ. ನೋಡಿ ಫ್ರೆಂಡ್ಸ್, ಮಿಲ್ಕ್ ಶೇಕ್ ರೆಡಿ ಆಯಿತು. ನನ್ನ ಅಳಿಯ ಮಾಡಿದ್ದು. ಹೇಗಿದೆ ಟೇಸ್ಟು? ಸೂಪರ್ ಇದೆ ಅಂತಾನೆ. ಆಮೇಲೆ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಬಂದೆ ಫ್ರೆಂಡ್ಸ್. ನೋಡಿ, ನಮ್ಮ ಮೂರನೇ ಅಕ್ಕನ ಮಗ ಕರ್ಕೊಂಡು ಹೋಗ್ತಾಯಿದ್ದಾರೆ ಮನೆಗೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟೆ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಲಾಗಲ್ಲಿ ಏನೇ ತಪ್ಪಿದ್ರೂ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಫ್ರೆಂಡ್ಸ್, thank you.